ಕಲ್ಬಾಗಿ ಮಾಳಣ್ಣ ಚಾಲ ಬರದನು ತಾಳ ಬಾರ್ಸಿದಂಗ. ಸಂಜೂರ ಬಸಣ್ಣ ಕಾಮಿಡಿ ಮಾತಾಡ್ತಾನ ಸಾಧು ಕೋಕಿಲನಂಗ, ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗು. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ಲಕ್ಷ್ಮೀ ತಾಯಿಗೆ ಭಕ್ತಿಲ ದುಡುದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ ದೂರ ಹೋಗುನು ಬಾರ ಗಿರಗಾವ ಊರ. ಲಕ್ಷ್ಮೀ ತಾಯಿಯ ಜಾತರಿ ನಡೆದದ ಎಷ್ಟೊಂದು ಸಡಗರ.
ಬಂಗಾರು ಭಕ್ತರ ನಂಬಿಗೆಟ್ಟು ಹಂಬಲದಿಂದ ಬಂದಾರು ಭಕ್ತರ. ಲಕ್ಷ್ಮೀ ತಾಯಿಯ ಭಕ್ತಿಲೆ ದುಡದರ್ ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ. ಬಾಳ್ ಏ ಬಾಳಿಲ್ಲ ದೂರ ಹೋಗುನು ಬಾರ ಗಿರಗಾವ ಊರ. ಲಕ್ಷ್ಮೀ ದೇವಿ ಜಾತ್ರೆ ನಡೆದ ಎಷ್ಟೊಂದು ಸಡಗರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಲಕ್ಷ್ಮಿ ತಾಯಿಗೆ ಭಕ್ತಿಲ ತುಡದರ ಬಾಳೆಲ್ಲ ಭಂಗ ರಾ, ಬಾಳೆಲ್ಲ ಭಂಗ ಬಾಳಿಲ್ಲ ದೂರ ಹೋಗುನು ಬಾರ ಗಿರಗಾವ ಊರ. ಲಕ್ಷ್ಮೀ ತಾಯಿಯ ಜಾತರೆ ನಡೆದದ ಎಷ್ಟೊಂದು ಸಡಗರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದರು ಭಕ್ತರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದರು ಭಕ್ತರ. ಲಕ್ಷ್ಮಿ ಇದು ಜಾತಿಲೆ ದೊಡದರು ಬಾಳಲ ಬಂಗಾರ, ಬಾಳ ಬಂಗಾರ, ಬಾಳೆಲ ದೂರ ಹೋಗುಣ ಬಾರ ಗಿರಗಾವ ಊರ. ಲಕ್ಷ್ಮಿ ತಾಯಿ ಜಾತ್ರೆ ನಡೆದ ಎಷ್ಟೊಂದು ಸಡಂದಾರ.
ಬಾಯಲ್ಲಿ ಬರುವಂತ ತಾಯಿಯ ಆ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಆಣಿ ಮಾಡಿದರ್ ಸರ್ಪ ಕೆರಳಿದಂಗ. ಏ ಬಾಯಿಲೆ ಬರುವಂತ ತಾಯಿಯ ಆ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಆಣಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದರ ಉದ್ಧಾರ ಮಾಡಲು ಮಗ್ಗಿ ಅರಳಿದಂಗ.
ಉಡಿಯಾಗ ಬಿದ್ದರೆ ಉದ್ಧಾರ ಮಾಡಲು ಮಗ್ಗಿ ಅರಳಿದಂಗ.
ಉಡಿಯಾಗ ಬಿದ್ದರ ಉದ್ಧಾರ ಮಾಡಲು ಮಗ್ಗಿ ಅರಳಿದಂಗ. ಅವಳ ಧ್ಯಾನದಲ್ಲಿ ನೀಲವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಏ ಬಾಳಿಲ್ಲ, ಏ ಬಾಳಿಲ್ಲ ದೂರ ಹೋಗುನು ಬಾರ ಗಿರಗಾವ. ಲಕ್ಷ್ಮಿಯ ತಾಯಿ ಜಾತ್ರೆ ನಡೆದ ಎಷ್ಟೊಂದು ಸಡಗರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರು ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರು ಭಕ್ತರ. ಲಕ್ಷ್ಮಿ ಬಂದಲ ಬಾಳಲ ಬಂಗಾರ, ಬಾಳಲ ಬಂಗಾರ, ಬಾಳೆಲ ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮಿ ತಾಯೇ ಜಾತ್ರೆ ನಡೆದ ಎಷ್ಟೊಂದು ಸಡಗರ.
ಲಕ್ಷ್ಮಿಯ ತಾಯಿಯ ಭಂಡಾರ ಹೊಡಿಯರಿ ಹೊಲ ಮಾನಿಸಿ ಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮಾಯ ಭೂಮ್ಯಾಗ. ಏ ಲಕ್ಷ್ಮಿ ತಾಯಿಯ ಭಂಡಾರ ಹೊಡೆಯರಿ ಹೊಲ ಮಾನಿಸಿ ಮ್ಯಾಗ. ಮುತ್ತು ರತ್ನ ಬೆಳೆಯತೈತೆ ನಿಮ್ಮಾಯ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರಾಗಿ ಹೋಗ್ತಾವ ಭಂಡಾರ ಹೊಡೆದಾಗ.
ಗಾಳಿ ಧೂಳಿ ಎಲ್ಲ ದೂರಾಗಿ ಹೋಗುತ್ತವ ಭಂಡಾರ ಹೊಡೆದಾಗ.
ಗಾಳಿ ಧೂಳಿ ಎಲ್ಲ ದೂರಾಗಿ ಹೋಗ್ತಾವ ಭಂಡಾರ ಹೊಡೆದಾಗ. ಲಕ್ಷ್ಮಿ ತಾಯಿ ಬೆಳಕಾಗಿ ಬರ್ತಾಳ ಗೋರಗತಲದ ಗೋರಗತಲದಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗಿರಗಾವ ಊರ್. ಲಕ್ಷ್ಮೀ ತಾಯಿ ಜಾತ್ರೆ ನಡೆದ ಎಷ್ಟೊಂದು ಸಡಗರ.
ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರು ಭಕ್ತರ, ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರು ಭಕ್ತರ. ಲಕ್ಷ್ಮಿ ತಾಯಿ ಜಾತಾರೆ ನಡೆದ ಕೆಟ್ಟ ರಾ ಬಂಗಾರ ಆಳಿಲ ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮಿ ತಾಯಿ ಜಾತ್ರೆ ನಡೆದ ಎಷ್ಟೊಂದು ಸೊಗರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಲಕ್ಷ್ಮಿಯ ತಾಯಿಯ ನುಡಿಯ ಕೇಳಿದರ್ ಮುತ್ತ ಉದರಿದಂಗ. ಏ ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಲಕ್ಷ್ಮಿಯ ತಾಯಿಯ ನುಡಿಯ ಕೇಳಿದರ್ ಮುತ್ತ ಉದರಿದಂಗ. ನೆನೆದವರಿಗೆ ನೆರಳಾಗ ಇರ್ತಾಳ ಆಲದ ಮರದಂಗ.
ನೆನೆದವರಿಗೆ ನೆರಳಾಗಿ ಇಳ್ತಾಳ ಆಲದ ಮರದಂಗ.
ನೆನೆದವರಿಗೆ ನೆರಳಾಗ ಇರ್ತಾಳ ಆಲದ ಮರದಂಗ. ಬಂಜಿ ಮಕ್ಕಳ ಕೊಟ್ಟು ತೊಟ್ಟಿಲ ತೂಗ್ಯಾಳ ಭಕ್ತರ ಮನೆಯಾಗ, ಭಕ್ತರ ಮನೆಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಗಿರಗಾವ ಊರ. ಲಕ್ಷ್ಮೀ ತಾಯಿ ಜಾತ್ರೆ ನಡೆದ ಎಷ್ಟೊಂದು ಸಡಗರ.
ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರು ಭಕ್ತರ, ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರು ಭಕ್ತರ. ಲಕ್ಷ್ಮಿ ತಾಯಿ ಜಾತ್ರೆ
ದೊಡದ
ಬಂಗಾರ ಬಾಳಲ ಬಂಗಾರ ಬಾಳೆಲ ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮಿ ತಾಯೇ ಜಾತ್ರೆ ಎಷ್ಟೊಂದು ಸಡಗರ.
ನಡೆದ
ಯುಗ ಯುಗದಲ್ಲಿ ಲಕ್ಷ್ಮಿಯ ತಾಯಿ ಅವತಾರ ತಾಳಿಯಾಗ ಗಿರ್ಗಾವ ಗ್ರಾಮಕ್ಕ ಬಂದರ ತಾಯಿ ಕಳಿತಾಳ ಭವರೋಗ. ಏ ಯುಗ ಯುಗದಲ್ಲಿ ಲಕ್ಷ್ಮಿಯ ತಾಯಿ ಅವತಾರ ತಾಳಿಯಾಗ ಗಿರ್ಗಾವ ಗ್ರಾಮಕ್ಕ ಬಂದರ ತಾಯಿ ಕಳಿತಾಳ ಭವರೋಗ. ನಮ್ ನಿಮಗೆಲ್ಲ ಜಾತ್ರೆ ನೋಡುದು ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವ ಸಿಕ್ಕೈತಿ ಆಗ.
ನಮ್ ನಿಮಗೆಲ್ಲ ಜಾತ್ರೆ ಮಾಡುದು ಸಿಕ್ಕೈತಿ ಯೋಗ. ಬ್ಯಾಸರ ಬ್ಯಾಸರ ಇಲ್ಲದೆ ಆಸರ ಪಡಿಬ್ಯಾಡ್ರಿ ತಾಯಿಯ ಪೌಳ್ಯಾಗ, ತಾಯಿಯ ಪೌಳ್ಯಾಗ. ಬಾಳೆಲ್ಲ ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮೀ ತಾಯಿ ಜಾತ್ರೆ ನಡೆದದ ಎಷ್ಟೊಂದು ಸಡಗರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದರು ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದರು ಭಕ್ತರ. ಲಕ್ಷ್ಮಿ ತಾಯಿ ಭಕ್ತಿಲ ದುಡಿದರ ಬಾಳಲ ಬಂಗಾರ, ಬಾಳಲ ಬಂಗಾರ. ಬಾಳೆಲ ದೂರ ಹೋಗೋನು ಬಾರ ಗಿರಗಾವ ಊರ. ಲಕ್ಷ್ಮಿ ತಾಯಿ ಜಾತ್ರೆ ಎಷ್ಟೊಂದು ಸಡಗರ.
ನಡೆದ
ಗಿರ್ಗಾವ ಗ್ರಾಮಕ್ಕ ಬಂದಾರ ಬಾಯ, ಗಿರ್ಗಾವ ಗ್ರಾಮಕ್ಕ ಭಕ್ತರು ಬರ್ತಾರೋ ಗಿಳಿ ಹೆಂಡ ಬಂದಂಗ. ಬಾವೋಳ ಭಕ್ತಿ ತುಂಬಿ ತುಳಕತ್ತದು ತಾಯಿಯ ಪೌಳ್ಯಾಗ. ಏ ಗಿರ್ಗಾವ ಗ್ರಾಮಕ್ಕ ಭಕ್ತರು ಬರ್ತಾರೋ ಗಿಳಿ ಹೆಂಡ ಬಂದಂಗ. ಬಾವೋಳ ಭಕ್ತಿ ತುಂಬಿ ತುಳಕತ್ತದು ತಾಯಿಯ ಪೌಳ್ಯಾಗ. ತೊಲ್ಬಾಗಿ ಮಾಡೋಣ ಚಾನ ಬರದನೋ ತಾಳ ಬಾರಿಸಿದಾಗ.
ಸಲುವಾಗಿ ಚಾಲಿ ಬರದನು ತಾಳ ಬಾರಿಸಿದಂಗ.
ಕಲ್ಬಾಗಿ ಮಾಳಣ್ಣ ಚಾಲ ಬರದನು ತಾಳ ಬಾರಿಸಿದಂಗ. ಸಂತೂರ ಬಸಣ್ಣ ಕಾಮಿಡಿ ಮಾತಾಡ್ತಾನ ಸಾಧು ಕೋಕಿಲನಂಗ, ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮಿಯ ತಾಯಿ ಜಾತ್ರೆ ನಡೆದದ ಎಷ್ಟೊಂದು ಸಡಗರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರು ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರು ಭಕ್ತರ. ಲಕ್ಷ್ಮೀ ತಾಯಿ ಜೊತೆಲೆ ದುಡದಾರ ಬಾಳೆಲ ಬಂಗಾರ, ಬಾಳೆಲ ಬಂಗಾರ. ಬಾಳೆಲ ದೂರ ಹೋಗೋಣ ಬಾರ ಗಿರಗಾವ ಊರ. ಲಕ್ಷ್ಮೀ ತಾಯಿ ಜಾತ್ರೆ ನಡ.